ಹೊಲ ಎಂಥ ಚಂದ ಹಸನಾಗೈತೆ ನೋಡು, ಹೌದಿಲ್ಲ? ಬರ್ರಿ ಇಲ್ಲೇ ಕುಂದ್ರಾನ, ಓಟುನ ತಯಾರು ಮಾಡ್ಕೊಂಡು ಹೋಗಿ ಎಡಿ ಹಿಡಿದು ಬಂದ್ರಾತ, ಹೌದಿಲ್ಲ? ಹ್ಞೂ ರೀ ಅತ್ತಿ, ಮೊನ್ನೇನು ಎಷ್ಟು ಕಳೆ ಇತ್ತ ನೋಡ್ರಿ. ಮಾವರು ಎಂಥ ಸ್ವಚ್ಛ ಮಾಡ್ಸ್ಯಾರ. ಮಾವರು ಅಲ್ಲಿ ಅತ್ಲಾಗ ನಿಂತಾರಲ್ಲ, ಮಾವರು ಹೌದಿಲ್ರಿ ಅದು? ಅದ ಮ್ಯಾಲಿನ ಹೊಲ್ದಾಗ. ಅಲ್ಲೇನು ಮ್ಯಾಲೆ? ಹಾಂ, ನಿಮ್ಮ ಮಾವನ ಅದು. ಅಲ್ಲೇನು ಮಾಡಕತ್ತಾರ? ಬಾಜು ಹೊಲ್ದಾರ ಏನಾರ ಕರದ್ ಗಿರ್ದಾರನ ಮಾತಾಡ್ಕೊಂಡು ನಿಂತಾರ ಅನಿಸ್ತೈತೆ ನಿಮ್ಮ ಮಾವ. ಕೂಗ್ಯಾರ ಕೂಗ್ಲ ಜ್ಯೋತಿ. ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಜ್ಯೋತಿ ಮಾತಾಡ್ತಾ ಇರೋದು. ಕತೆಗಳಿಗೆ ಸಪೋರ್ಟ್ ಮಾಡಾಕತ್ತೀರಿ, ಇನ್ನೂ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿರಿ. ಇಷ್ಟ ಆದರೆ ಲೈಕ್ ಕೊಡ್ರಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದ ನೋಡ್ತಾ ಇದ್ದೀರಲ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆಗಳಿಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ತಾ ಇದ್ದೀನಿ. ಇವತ್ತಿನ ಕತೆನ ಪೂರ್ತಿಯಾಗಿ ನೋಡಿರಿ. ಕತೆ ಮುಂದುವರ್ಸ್ಕೊಂಡು ಹೋಗ್ತೀನಿ. ಆಮೇಲೆ ಇನ್ನೊಂದು ವಿಷಯ ರೀ, ಯಾರೆಲ್ಲ ಬರ್ತಡೇ ಆಚರಿಸ್ಕೊಳಕತ್ತೀರಿ ಅವ್ರಿಗೆಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ದೇವರು ನಿಮಗೆ ಆಯುಷ್, ಐಶ್ವರ್ಯ, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತಂದು ಆ ಭಗವಂತನ ಹತ್ರ ಬೇಡ್ಕೊಳಕತ್ತೀನಿ. ಯಾರೆಲ್ಲ ಇವತ್ತು ಮದುವೆ ವಾರ್ಷಿಕೋತ್ಸವನ ಆಚರಿಸ್ಕೊಳಕತ್ತೀರಲ್ರಿ, ಅವ್ರಿಗೆಲ್ಲರಿಗೂ ವಿವಾಹ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ನೂರು ಕಾಲ ಸುಖವಾಗಿ ಬಾಳ್ರಿ ಅಂತ ಕೇಳಕತ್ತೀನಿ ರೀ. ಎಲ್ಲರೂ ನಮ್ಮ ಕತೆಗಳಿಗೆ ಸಪೋರ್ಟ್ ಮಾಡ್ತೀರಲ್ಲ, ಬರ್ರಿ ಕತೆನ ಮುಂದುವರ್ಸ್ಕೊಂಡು ಹೋಗ್ತೀನಿ. ಅಲ್ಲ ಜ್ಯೋತಿ, ಬರೇ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಅದನ್ನೆಲ್ಲ ಅವ್ರು ಮಾಡ್ತಾರೆ. ಉಣ್ಣಾಕ ಕರ್ದಿಲ್ಲಲ್ಲ ಅವ್ರು, ನೀನು ಉಣ್ಣಾಕ ಕರಿ, ಬಂದು ಉಂಡುಕಾರ. ನಾವು ಸಿಹಿ ಹುಣ್ಣಿಮೆ ಮಾಡೇವಿ ಹೊಲ್ದಾಗ ನೋಡು ಜ್ಯೋತಿ ಉಣ್ಣಾಕ ಕರ್ದಿಲ್ಲ ಅಂತ ಅನ್ಕೊಳಕತ್ತಾರ. ಆಕೆ ಗೊತ್ತಿಲ್ದ ಏನೋ ಇದು ಮಾಡ್ಕೊಂಡಾಳ್ರಿ, ಯಾರು ತಪ್ಪು ತಿಳ್ಕೊಳಕ್ ಹೋಗ್ಬ್ಯಾಡ್ರಿ. ನನ್ನ ಸೊಸಿ ಪರವಾಗಿ ನಾನು ಹೇಳಾಕತ್ತೀನಿ ನಿಮ್ಗೆ. ಎಲ್ಲರೂ ಬರ್ರಿ ನಮ್ಮ ಹೊಲಕ್ಕೆ, ಊಟ ಗೀಟ ಮಾಡ್ಕೊಂಡು ಹೋಗುವಂತ್ರಿ ಅಂತ. ನಿಮ್ಮ ಹೊಲದಾಗ ನೀವು ಹಿಂಗೆ ಎಲ್ಲ ಆಚರಿಸ್ಕೊಳಕತ್ತೀರಿ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಅತ್ತಿ, ಮತ್ತು ಮಾವನ್ ಹೋಗಿ ಕರೆದು ಬಂದ್ಬಿಡ್ತಾನೆ ನಿಂದ್ರ. ಆ ಕಡೆ ಹೊಲದಾಗ ಯಾರ ಹೆಣ್ಮಕ್ಳು ಇದ್ರೆ ಮತ್ತೆ ಎಲ್ಲಾರ್ಗೂ ಕರೆದು ಬಿಡ್ತಾನಂತ. ಬಂದು ಹುಂಡರ ಹೋಕಾರ. ಬುತ್ತಿ ಗಂಟು ಜಗ್ಗಟ ಕಟ್ಕೊಂಬಂದವಿ. ಇವರು ಅಲ್ಲಿ ಅದಾರ, ನಿಂದ್ರಿ, ನೋಡ್ಯಾರ ಬರ್ತಾನೆ ಹೋಗಿ. ಹ್ಞೂ ಹ್ಞೂ ಬಾರ್ವಾ. ಆ ಸಿದ್ದಪ್ಪಜ್ಜಿಗ ಕೊಡ ಹೊತ್ಕೊಂಬ ಅಂತಂದು ಹೇಳ್ಬೇಕತ್ತ, ಒಂಚೂರು ಹೇಳ್ಯಾರ ಹೋಗು ಸಿದ್ದಪ್ಪಜ್ಜಿಗ, ಕೊಡ ಹೊತ್ಕೊಂಬಂದು ಒಂಚೂರು ಹಿಟ್ಟು ಹೋಗಜ್ಜ ಅಂತಂದೆ. ಹ್ಞೂ ಹ್ಞೂ ರೀ ಅತ್ತಿ, ಹೇಳೋಕನಿ ಅಜ್ಜ.
ಹಾಂ, ಹೇಳವ ಜ್ಯೋತಿ, ಏನವ?
ಅಜ್ಜ, ಅದು ಕೊಡನ ಐತಲ್ಲ, ಅಲ್ಲಿ ಹೋಗಿ ಒಂಚೂರು ಇಟ್ಟಾರ ಇಡಜ್ಜ, ಅತ್ತಿಯರು ಹೇಳಾತಿದ್ರು.
ಹೌದೇನವ, ಇದು ಒಂದೈತೇನು ಕೂಡ? ಮತ್ತೇನಾರ ಇದ್ರೆ ಹೇಳು, ಹೋಗಿ ಇಟ್ಟು ಬಂದು ಇಟ್ಟು ಬರ್ತಾನೆ.
ಇಲ್ಲ ಹೇಳಜ್ಜ, ಎಲ್ಲ ಹೋಗಿದೆ ವಿಭೂತಿ ಗಂಟೆ ಅದನ್ನ ಇದು ಒಂದು ಕೊಡ ಇತ್ತಜ್ಜ, ಅದನ್ನೊಂದು ಒಯ್.
ಹೌದೇನವ? ಹಾಂ, ಹೋಯ್ತಂತ ಹಂಗಾರೆ. ಆ ಕಡೆ ಎತ್ಲಾಗ ಹೊಂಟಿವಾ?
ಇಲ್ಲ ಅಜ್ಜ, ಅಯ್ಯೋ ನಮ್ಮ ಮಾವರು ಇವ್ರು ನಮ್ಮ ಮನೆಯವರು ಅತ್ಲಾಗಿದ್ರ ಹಂಗಾಗಿ ಕರೆದು ಬರ್ನ ಅಂತ ಹೊಂಟ್ನಿ.
ಹ್ಞೂ, ಸಾವಿತ್ರಕ್ಕ, ಈ ಕೊಡ ಎಲ್ಲಿ ಇಡ್ಲಿದ್ನ?
ಹಾಂ, ಕುಂದ್ರ ಈಕೆ ಪ್ರಮೀಳಾ, ಕುತ್ಕ ಕೆಳಗೆ. ಈ ಕಡೆ ತಾಂಬ ಇಲ್ಲಿ ಸಿದ್ದಪ್ಪಜ್ಜ.
ಹ್ಞೂ, ಇಲ್ಲೇ ಇಟ್ಟ ನೋಡಕ್ಕ.
ಎಲ್ಲಿಗೆ ಹೋಗ್ಬೇಡಪ್ಪ ಮತ್ತೆ ಉಣ್ಣು ಅಂತಂತ. ಹಾಂ, ಈಗ ಹೋಗಿ ಅಲ್ಲಿ ಪೂಜೆ ಮಾಡ್ಕೊಂಬಂದ್ಬಿಡ್ತವೆ. ಗುಡಿ ಅಂತೇಳಿ ಬನ್ನಿ ಗಿಡದಂತೆಲ್ಲ ಪೂಜೆ ಮಾಡ್ಕೊಂಬರ್ತಂದು ಉಣ್ಣಾಕ ನೀರು ಬಿಡ್ತಾನೆ. ಇವರು ನಿಮ್ಮ ಅಣ್ಣಾರ ಅಂತ ಆ ಕಡೆ ಇದ್ರು ನೋಡು, ಕರ್ಯಾಕ ಹೋಗ್ಯಾಳ ಜ್ಯೋತಿ. ಎಲ್ಲಿ ಹೋಗ್ಬೇಡ ಮತ್ತೆ, ಅವ್ರು ಇವ್ರು ಕರೆದ್ರು ಉಣ್ಣಾಕ ಉಂಡು ಬಂದ್ಯಾಕ ಅಂತ ಅನ್ನಕ್ಕೆ ಹೋಗ್ಬೇಡಪ್ಪ ಮತ್ತೆ ಏನ.
ಇಲ್ಲಿ ತಗೊಳಕ್ಕ, ಅಲ್ಲೇ ಚಕ್ಡಿ ಗಾಡಿ ಅಂತ ನಿಂತಿರ್ತಾನೆ, ಬರ್ತಾನೆ ತಗೋ ಅಣ್ಣಾರ್ ಬಂದ ಮೇಲೆ.
ಸಿದ್ದಪ್ಪಜ್ಜ ಪಾಪ ಯಾವಾಗಾರ ನೋಡು ಏನಾರ ವಾರ ಇರಲಿ ಮನ್ಯಾಗ ನಮ್ದು ಕರೆಯತ್ಲಿಗೆ ಒಲ್ಲೆ ಅನ್ನಂಗಿಲ್ಲ ನೋಡಿ, ಎಲ್ಲದಕ್ಕೂ ಹಂಗೆ ಬರ್ತೈತಿ. ಅವ್ರ ಮನ್ಯಾಗ ಆಟ ನೋಡಿ ಹೆಣ್ಮಕ್ಳು ಯಾವಾಗಾರ ಕುಲಿಗೆ ಹೂವು ಹರಿಯಾಕ ಆಮೇಲೆ ಕಳೆ ತೆಗ್ಯಾಕ ಎದಕ್ಕಾರ ಕರೆದ್ರೂ ಒಲ್ಲೆ ಅನ್ನಂಗಿಲ್ಲ ನೋಡು ಪ್ರಮೀಳ, ಹೌದಿಲ್ಲ? ಹ್ಞೂ ಹೌದಕ್ಕ, ಯಾವಾಗಾರ ನೋಡು ಒಟ್ಟು ನಿಮ್ಮ ಮನ್ಯಾಗ ಏನಾರ ಇರಲಿ ಒಟ್ಟು ಅನ್ನಾರ ಮೇಲೆ ಅಷ್ಟು ಜೀವ ಅದಾರ ನೋಡವ್ರು. ಎದಕ್ಕಾರ ಕರೀಲಿ ನೀವು ಒಲ್ಲೆ ಅನ್ನಂಗಿಲ್ಲ ಬಿಡು. ಅವರು ಹೆಣ್ಮಕ್ಳು ಹಂಗಾದಾರ ಅವರು. ನಾನು ಯಾವಾಗಾರ ಎದಕ್ಕಾರ ನೋಡ್ತಿರ್ತಾನಲ್ಲ ಇಲ್ವಾ, ಇವರು ಸಾವಿತ್ರಕ್ಕರ ಮನ್ಯಾಗ ಏನಾರ ವಾರ ಇದ್ರೂ ಒಟ್ಟು ಹಿಂಗೆ ಹಿಡಿದು ಪಡೆದು ರೊಕ್ಕ ಕೊಡಂಗಿಲ್ಲ, ಎಲ್ಲ ಕರೆಕ್ಟಾಗಿ ಕೊಟ್ಟು ಕೊಟ್ಬಿಡ್ತಾರ ಅಚ್ಚುಕಟ್ಟಾಗಿ. ಆಮೇಲೆ ಏನಾರ ಹೊಲ್ದಾಗ ಬೆಳೆದಿತ್ತಂದ್ರೆ ಹಂಗೆ ಕೊಟ್ಬಿಡ್ತಾರವ, ಅದನ್ನೇ ಕೂಲಿಯಾಗ ಏನು ಮುರ್ಕೊಳಂಗಿಲ್ಲ ಅಂತಂದು ಅಂತಿರ್ತೈತಿ ಅವ್ರವ್ವ. ಹ್ಞೂ, ಏನು ಇರೋದೊಂದು ಜೀವನ, ಏನು ಹೊತ್ಕೊಂಡು ಹೋಕವೇನು ಸತ್ತಾಗ ಎಲ್ಲ ಇಲ್ಲೇ ಬಿಟ್ಟು ಹೋಕವಿ. ಇದ್ದಷ್ಟು ಜೀವಸ ಚಂದಾಗಿ ಇದ್ರೆ ನಾಲ್ಕು ಮಂದಿ ಅಂತಲೇ ಒಳ್ಳೆ ಮಾತು ಕೇಳಿದ್ರೆ ಅಷ್ಟ ನೋಡುವ. ಇಲ್ವಾ ಒಳ್ಳೆಯವ್ರಿದ್ರು ಹಿಂಗಿದ್ರು ಹಿಂಗಿದ್ರು ಅನ್ನೋದ ಒಂದು ಜೀವನದ ಸಾರ್ಥಕತೆ, ಹೌದಿಲ್ಲ? ಹ್ಞೂ ಆಟ ನೋಡು, ಈಕಿ ಬರಲೇ ಇಲ್ಲ ನೋಡು. ಯಾರು ಪಾರ್ವತಿನ ಹೇಳಿದ್ದೇನ ಬರಲೇ ಇಲ್ಲ ಯಾಕೆ ಆಕಿ? ನಾನು ಚಕಡಿ ಕಡೆಗೆ ಹತ್ತಾಳನ ಬಿಡು ಅಂತ ಅನ್ಕೊಂಡೆ, ಯಾಕೆ ಬರಲೇ ಇಲ್ಲ? ಯಾಕೆಂತ್ರನ ನೀವು ದರಾ ಸರಿ ಎಲ್ಲರಿಗೂ ಕರಿತೀರಿ, ನಮ್ಮ ಹೊಲ್ದಾಗ ಬಾರ್ವಾ ಅಂದ್ರೆ ಯಾವಾಗ ಬರಂಗ ಇಲ್ಲ ನೀನಂತ್ರನ. ನೋಡಿದೆ ಇದ ಹಿಂಗೆ ಆಕತ್ ನೋಡಿ, ಎಲ್ಲಿ ಹೋಗೋದ ಹಂಗಿಲ್ಲ ಮನೆ ಹೊಲ್ದಾಗಿಂದ ಕತೆ. ಅದ್ರಾಗ ನೋಡಿದ್ರೆ ಇವರು ಮತ್ತೆ ಎಲ್ಲರಿಗೂ ಉಣ್ಣಾಕ ಕೇಳಿರ್ತಾರೆ, ಮಾಡೋದ ಮತ್ತು ಮಾಡ್ತೀವಿ ಹೊಲ್ದಾಗ ಬೆಳೆದದ್ದು ಏನ್ವಾ, ಮತ್ತು ಎಲ್ಲರಿಗೂ ನಾಲ್ಕು ಮಂದಿಗೆ ಉಣ್ಣಾಕ ಹಾಕಿದ್ರೆ ಚಲೋ ಅಂತಂದು ಮುಂದಾಗ ಹೇಳಿಟ್ಟಿರ್ತಾರೆ ಇವರು. ಮತ್ತು ಇದು ಉಣಿವಿ ಇದ್ರೆ ಒಟ್ಟು ಏನಾರ ಒಟ್ಟು ಹೊಲ್ದಾಗ ಉಣ್ಣಾಕ ಮತ್ತು ಕೆಲ್ಸಗಾರರಿಗೆ ಮಾಡ್ಬೇಕು ಅಂದ್ರೆ ಮನ್ಯಾಗ ಚಲೋ ಹೊತ್ನಾಗ ಅಡುಗೆ ಮಾಡ್ಕೊಂಬಂದ್ಬಿಡ್ರಿ, ಎಲ್ಲರಿಗೂ ಹೊಲ್ದಾಗ ಉಣ್ಣಾಕ ನೀಡ್ವಂತ್ರಿ ಅಂತಂದು ಮುಂದಾಗ ಹೇಳಿರ್ತಾರೆ. ಹಾಗಾಗಿ ಬಿಡಕ್ಕೆ ಆಗಂಗಿಲ್ಲ ನೋಡು. ಅವು ಯಾರ ಹೊಲಕ್ಕೆ ಹೋಗಿಲ್ಲ, ತವ್ರ ಮನೆಗೆ ಹೋಗಿಲ್ಲ ನೋಡಿ ನಾನು ಮದುವೆ ಮಾಡಿ ಸುಟ್ಟು. ಹೌದೇನು? ಅಂದ್ರೆ ತವ್ರ ಮನೆಗೆ ಯಾವಾಗ ಸಿಗಿಣಿಗೆ ಹೋಗೇ ಇಲ್ಲ ನಂಗಾರ ನೀನು ಪೂಜಕ್ಕೆ? ಇಲ್ವಾ, ಯಾವಾಗ ಹೋಗೇ ಇಲ್ಲ ನೋಡು, ಕೂಡ ಇಲ್ಲ ನಮಗೆ. ಎಲ್ಲಿ ಮದುವೆ ಆದ ಗುಟ್ಲೆನ ಮತ್ತು ಹೊಲ್ದಾಗ ಇಲ್ಲಿ ಮನ್ಯಾಗ ಮಾಡೋರು ಯಾರಿಲ್ಲ, ನಮ್ಮ ಅತ್ತಿ ವಯಸ್ಸಾಗಿತ್ತೆ, ಮತ್ತು ಮನ್ಯಾಗ ಮಾಡೋರು ಯಾರಿಲ್ವಾ, ಮತ್ತು ಹೋಗ್ಬೇಡ ನೀನು, ನೀನ ಮಾಡ್ಕೊಂಡು ಹೋಗಕ್ಕೆ ನೀನೇ ಸೊಸಿ ಮನ್ಯಾಗ ಅಂತಂದು ಇದು ಮಾಡ್ತತ್ತ. ಹಾಗಾಗಿ ಹೋಗೋದ ಬಿಟ್ಟು ಬಿಟ್ನಿ, ರೂಢಿನ ತಪ್ಪಿಡ್ತು. ನಮ್ಮ ಅವ್ವಾರು ಹೊಯ್ಕ್ಯಾನಾರ, ಯಾವಾಗ ಮದುವೆ ಮಾಡಿ ಕೊಟ್ಟು ಸುಟ್ಟುನು ಮಗಳು ಒಂದು ಹಬ್ಬಕ್ಕೆ ಬರಂಗಿಲ್ಲ, ಉಣಿ ಬರಂಗಿಲ್ಲ, ಕಾಣ್ಬೇಕು ಮಗಳನ್ನ ಮಕ ಕಾಣ್ಬೇಕು ಅಂದ್ರೆ ಪುಣ್ಯ ಮಾಡ್ಬೇಕು ಅಂತಂದು ಹಿಂಗೆಲ್ಲ ಮಾತಾಡೋರು. ಎಲ್ಲಿ ಹೋಗಕ್ಕೆ ಕೂಡ್ತದಿಲ್ಲ ನೋಡು ಹೊಲ್ದಾಗಿಂದ ಮತ್ತೆ ಬಿಟ್ಟು ರಗಡ್ ಬದುಕು. ಈಗ ಹೋಗೋಣ ಅಂದ್ರೆ ಆಗಂಗಿಲ್ಲ, ಈಗೂ ಆಗಂಗಿಲ್ಲ ನೋಡು. ಮತ್ತೆ ನನ್ನ ಸೊಸಿ ಮಾಡ್ತೈತೆ ಬಿಡು, ಮಾಡಂಗಿಲ್ಲ ಅನ್ನಂಗಿಲ್ಲ, ಇಲ್ಲ ಮಾಡ್ಕೊಂಡು ಹೊಂದ್ಕೊಂಡು ಮಾಡ್ಕೊಂಡು ಹೊಕ್ಕಾಳ, ಆದ್ರೂ ಕೊಡಂಗಿಲ್ಲ ನೋಡು. ನೀವು ಯಾಕೆ ಸುಳ್ಳು ಹೇಳ್ಬೇಕು ಬಿಡು, ಅತ್ತಿ ಸೊಸಿ ಅಂದ್ರೆ ಅತ್ತಿ ಸೊಸಿ, ನೀವಂತ್ರ ಇಬ್ಬರು ಹೊಂದ್ಕೊಂಡು ಮಾಡ್ಕೊಂಡು ಹೋಗಿರಿ ನೋಡುವ ಯವ್ವ ಸಾವಿತ್ರಕ್ಕ ನೀವು. ಆಕಿನ ಒಬ್ಬರ ಹತ್ರ ನಮ್ಮ ಅತ್ತೆ ಹಿಂಗ ಅಂತ ಚಾಡ ಸುದ್ದಿ ಹೇಳಂಗಿಲ್ಲ, ನೀನು ಆಟ ನೋಡು, ನನ್ನ ಸೊಸಿ ಹಿಂಗ ಅಂತ ಒಬ್ಬರಂತಿಲ್ಲ ಅನ್ನಂಗಿಲ್ಲ, ಹಂಗದಿರ್ ನೋಡುವ ಇಬ್ರು. ಅಯ್ಯೋ ಬಂದ್ರೇನ? ಆಕಿ ಜ್ಯೋತಿ ನೀವು ಅಲ್ಲಿ ಕೆಳಗಿನ ಹೊಲ್ದಾಗ ಅದಿರನ ಅಂತಂದು ಆ ಕಡೆ ಹೋದ್ಲಕ್ಕೆ ಹುಡ್ಕೊಂತ, ನೀವು ಇತ್ಲಾಗ ಸಿದ್ದಪ್ಪಜ್ಜನ ಜೊತೆಗೆ ಬಂದ್ರಿ. ಎಲ್ಲಿದ್ರಿ?
ಹಾಂ, ಎಲ್ಲಿರನ, ಕೆಳಗಿನ ಹೊಲಕ್ಕೆ ಹೋಗಿದ್ನೆ. ಮತ್ತು ಹಂಗೆ ಇವ್ರು ಕರೆದ್ರು, ಯಾರು ಮಲ್ಲೇಶಪ್ಪರು ಅವರು ಪೂಜೆ ಮಾಡಾಕತ್ತಿದ್ರ. ಮತ್ತು ಮಂಡಕ್ಕಿ ಅದನ್ನ ಇಸ್ಕೊಂಡು ಹೋಗ್ಬಾರಪ್ಪ ಹೂ ಉಣ್ಣಾಕ ಹೊಲಕ್ರ ಅಂತಂದು ಇದು ಮಾಡಿದ್ರು, ಭಾಳ ಜುಲ್ಮಿ ಮಾಡಿದ್ರು. ನಾನು ಮಿಷಿನ್ ಮನೆಗೆ ಮಿಷಿನ್ ಆಫ್ ಮಾಡೋಣ, ನೀರು ಸಾಕು ಅಂತಂದು ಹೋಗಿದ್ನಿ. ಮತ್ತು ಬಿಡಲೇ ಇಲ್ಲಲ್ಲ, ಒಂದು ನಾಲ್ಕು ಮಂಡಕ್ಕಿ ಬಾಯಿ ಹಾಕ್ಕೊಂಡು ಬಂದು ನಾನು. ಮತ್ತು ನೀವು ಕಂಡ್ರಲ್ಲ, ಮತ್ತು ಬಂದಿರ್ನ ಹೊಲಕ್ಕೆ ಅಂತಂದು ಸಿದ್ದಪ್ಪಜ್ಜನು ಇದ್ನಲ್ಲ ಚಕ್ಡಿಗಡೆ ಅಂತೇಳಿ, ಮತ್ತು ಬಾರಪ್ಪ ಉಂಡರ ಉಣ್ಣಾನ ಅಂತಂದು ಕರ್ಕೊಂಬಂದ್ನಿ.
ಹೌದೇನು? ಕುಂದ್ರಿ ಮತ್ತೆ. ಜ್ಯೋತಿಗೆಲ್ಲ ಹಚ್ಕೊಡ್ತಾನೆ, ಹೋಗಿ ಎಡಿ ಮಾಡ್ಕೊಂಬಂದು ಚರ್ಗ ಚೆಲ್ಲಿ ಬಂದ್ಬಿಡ್ತಾಳ. ಮತ್ತು ಓಟ್ರು ಉಣ್ಣಾಕ್ ಬರ್ತೈತಿ. ಮತ್ತು ಯಾಕೆ ಯಾರು ಇಲ್ಲಲ್ಲ ಹೊಲಕ್ಕೆ? ನೀವು ಯಾರಿಗೆ ಹೇಳಿಲ್ಲೇನು ಉಣ್ಣಾಕ್ ಮತ್ತೆ?
ಎಲ್ಲರಿಗೂ ಹೇಳೇವಿ, ಅವ್ರು ಇವ್ರು ಹೊಲ್ದಾಗ ಇದು ಮಾಡಕತ್ತಾರ. ನಮ್ಮ ಕೆಲ್ಸದಾರ ಮತ್ತು ಇದು ಇವರು ಯಾರವರು ಎಣ್ಣೆ ಹೊಡ್ಯಾರ ಅವ್ರಿಗೆ ಇವ್ರಿಗೆ ಎಲ್ಲರಿಗೂ ಹೇಳೇನಿ. ಇವ್ರು ಔಷಧಿ ಹೊಡ್ಯಾರ ಬಂದಾರ ಈಗ ಬರೋರಿಗೆ, ಅವರು ಎಲ್ಲರೂ ಆಮೇಲೆ ಬಂದು ಉಣ್ತಾವಣ, ನಮ್ಮದು ಇಟ್ಟು ಹೋಗ್ರಿ, ನಾ ಹೆಣ್ಮಕ್ಳ ಮುಂದೆ ಉಣ್ಣಾಕ ನಾಚಿಕೆ ಅನಿಸ್ತೈತಿ ಅಂತ ಅಂದ್ರೆ, ಯಾರು ಇಲ್ಲಿ ಬಾರಪ್ಪ ನಮ್ಮ ಮನ್ಯಾಕಿ ಏನು ಅಂತಂದು ಅನ್ನಿ. ಇಲ್ಲಣ್ಣ ನಾವು ಉಣ್ತೇವಿ, ಅಕ್ಕರಿಗೆ ಇಟ್ಟು ಹೋಗೋಣ ಅಂತಂದಂದ್ರೆ, ನೀವು ಉಣ್ರಿ ಎಲ್ಲರೂ ಉಣ್ಣಾಕ ನೀಡಿ ಉಣ್ರಿ, ಉಣ್ಣ ನಾವೆಲ್ಲರೂ ಕೂಡಿ ಆಮೇಲೆ ಬೇಕಂದ್ರೆ ಅವರು ಉಣ್ತಾರಂತೆ, ಇಟ್ಟು ಹೋಗಿರು, ನಾನು ಸಂಜೆ ಮುಂದೆ ಬರ್ತಾನಲ್ಲ ಅವ ತೊಗೊಂಬಂದ್ಬಿಡ್ತಾನೆ. ಕುಂದ್ರ ಸಿದ್ದಪ್ಪಜ. ಹ್ಞೂ ಅಣ್ಣ ಕುಂತಾನೆ.
ಅಯ್ಯೋ ಶಿವನೇ, ಅಲ್ಲ ನಾ ಅಲ್ರಿ, ಅಯ್ಯಯ್ಯೋ ಹಂಗ್ಯಾಕೆ ನಾಚ್ಕೋಬೇಕು ಹುಡುಗರು? ನೀಡ್ತಿದ್ನಿ ನಾನು ಎಲ್ಲ ತಟ್ಟಿ ನೀಟಾಗಿ ಮಾಡಿಕೊಡ್ತಿದ್ನಿ. ಅವು ಹಚ್ಕೊಳಕ ಒಂದು ಹಚ್ಕೊಂಡ್ರೆ ಒಂದು ಹಚ್ಕೊಳಂಗಿಲ್ಲ ಹುಡುಗರು. ಅಯ್ಯಯ್ಯೋ ಅದಕ್ಕೆ ಯಾಕೆ ನಾಚ್ಕೋಬೇಕು ಯಪ್ಪ, ಅವ್ರವು ಇದ್ದಂಗೆ ಅದ ನಾನು.
ಅವು ಹಂಗೆ ನಾಚ್ಕೊಂತಾವು, ಇರ್ಲಿ ತಗೋ, ಅವ್ರು ಉಣ್ತಾರಂತ ಇಟ್ಟರು. ನೀ ಹೋಗಿ ಬೇಕಂದ್ರೆ ಹೊಲ ಎಲ್ಲ ಅಡ್ಡಾಡ್ಕೊಂಡು ಬಾ, ಅವು ಆಟತಿಗೆ ಉಂಡಿರ್ತಾರ, ಬೇಕಂದ್ರೆ ಹೊಯ್ವಂತೆ ಅಂತ ಬುತ್ತಿ ಗಂಟದನ್ನ.
ಅತ್ತಿ ಮಾವರು ಬಂದಾರಲ್ರಿ, ನಾನು ಅಲ್ಲಿ ಹೋಗಿದ್ನಿ, ಇವರಿದ್ರೆ ನಾನು ಬರ್ತಾನಂತ ಅಂತ ಅಂದ್ರೆ ಬರ್ರಿ ಅಂತಂದು ಹೇಳಿ ಬಂದೆ ನಾನು. ಮತ್ತು ಇದಕ್ಕೆ ಏನದು ಹಿಡಿದೆಲ್ಲ ತೆಗೆದು ಕೊಟ್ಬಿಡ್ರಿ, ಹೋಗಿ ಅಲ್ಲಿ ಎಡಿ ಮಾಡ್ಕೊಂಡು ಚರ್ಗ ಚೆಲ್ಲಿ ಬಂದ್ಬಿಡ್ತಾನಂತ. ಹ್ಞೂ ನಿಂದ್ರ ಓಟುನ ತಾಟ್ ಮಾಡ್ಕೊಡ್ತಾನೆ, ಹೋಗಿ ಎಡಿ ಮಾಡಿ ಚರ್ಗ ಚೆಲ್ಲಿ ಬಂದ್ಬಿಡು. ಮತ್ತು ಇವನು ಕೃಷ್ಣ ಬರಲಿಲ್ಲೇನ? ಬರ್ತಾನೆ ಅಂದ್ರತಿ, ಬರ್ತಾನೆ, ನೀವು ಹೋಗಿರು ಬರ್ತಾನೆ. ಕೆಳಗೆ ನೋಲಕ್ಕ ಇದನ್ನು ಹಾಕಾಕತ್ತಾರ ಜಾಲ್ರಿನ, ಹಂದಿ ಪಂದಿ ನುಗ್ತಾವು ಅಂತಂದು, ಟಮಾಟಿ ಗಿಡಗಳು ಅದಾವಲ್ಲ, ಹಾಗಾಗಿ ನಾ ಇನ್ನೊಂದು ತಟ್ಟಗೈತಿ ಹಾಕ್ಸದ ಹಾಕ್ಸಿ ಬಂದ್ಬಿಡ್ತಾನೆ, ಉಣ್ಣಾಕ ಕುಂತಾರ ನಡ್ರಿ ಪೂಜೆ ಮಾಡಿ ಅಂತ ಅಂದ್ರಿ ಇವರು. ಹೌದೇನು ಮ್ಯಾಮ್, ಬಾ ಮತ್ತೆ ಹಚ್ಚಿ ಕೊಡ್ತಾನೆ ನಾನು. ನೋಡುವ ಈ ಹಚ್ಚೇನಿ ಎಲ್ಲದನ್ನು ಮೊಸರಿಟ್ಟಾನಿ, ಇದನ್ನು ಬೆಂಡೆಕಾಯಿ ಆಮೇಲೆ ಪಲ್ಯ ಎಲ್ಲ ಹಚ್ಚೇನಿ, ಸೊಪ್ಪಿಟ್ಟನಿ ಅಂತಟ ಮೊಸರಿಟ್ಟನಿ, ರೊಟ್ಟಿ ಎಲ್ಲ ಇಟ್ಟಾನ ನೋಡುವ. ಹೋಗು ಪೂಜೆ ಮಾಡ್ಕೊಂಡು ಚರ್ಗ ಚೆಲ್ಲಿ ಬಂದ್ಬಿಡು, ಮತ್ತೆ ಎಲ್ಲರಿಗೂ ತಾಟ್ ಮಾಡ್ತಾನೆ ಅಟತಿಗೆ ನಾನು. ಹ್ಞೂ ರೀತಿ, ನಾ ಹೋಗಿ ಮಾಡ್ಕೊಂಬಂದ್ಬಿಡ್ತಾನೆ ತಗೋರಿ. ನಾನು ಬರಲಿ ಏನು ಜೊತೆ? ಇಲ್ಲಿ ಬ್ಯಾಡ ಬಿಡಕ್ಕ, ನೀನು ಅತ್ತಿಯರ ಜೊತೆಗೆ ಒಂಚೂರು ತಾಟ್ ಮಾಡಕ್ಕೆ ಇದು ಮಾಡು, ನಾ ಹೋಗಿ ಮಾಡ್ಕೊಂಬಂದ್ಬಿಡ್ತಾನೆ. ಉಣ್ಣದರ ಎಲ್ಲರಿಗೂ ಉಣ್ಣಕ್ಕೆ ನೀಡೋದಾಕತ್ತಾಗ ನಾ ಹೋಗಿ ಬಂದ್ಬಿಡ್ತಾನೆ ತಗೊಳ್ರಿ ಅತ್ತಿ. ಹ್ಞೂ ಹೋಗಿ ನೀನು, ನಾನು ಎಲ್ಲ ತಾಟ್ ಮಾಡ್ತಾನೆ, ಎಲ್ಲರಿಗೂ ಉಣ್ಣಾಕರ ನೀಡ್ತಾನೆ ಆತಾಗ.
ಯವ್ವ ಆತೇನು ಬೇ ಎಲ್ಲ ಚರ್ಗ ಹೊಡಿಯೋದು?
ಇಲ್ಲಿ ಬಾ ಕೃಷ್ಣ, ಕಳ್ಸೇನು ಬಾ ಜ್ಯೋತಿ, ನಾ ಪೂಜೆ ಮಾಡ್ಕೊಂಡು ಚರ್ಗ ಹೊಡೋದು ಬರಕ್ಕೆ ಹೋಗ್ಯಾಳ.
ಹೌದೇನು ಬೇ?
ನೀಡ್ತಾನೆ ಅಂದ್ರೆ ಆಕಿ ಬಂದ್ಬಿಡ್ಲಿ, ಮತ್ತು ಪೂಜೆದೆಲ್ಲ ಆಗೋದಂಗೆ ಆಗ್ಬಿಡ್ತೈತಿ, ಅಲ್ಲೆಲ್ಲ ಚರ್ಗ ಹೊಡೆದು ಬಂದ್ಲಂದ್ರೆ ಉಣ್ಣಕ್ಕೆ ನೀಡಕ್ಕೆ ಬರ್ತೈತಿ ಅಂತಂದು ಕುಂತೀನಿ ನಾನು.
ಅತ್ತೀರ ಎಲ್ಲ ಆತು ನೋಡ್ರಿ, ಎಲ್ಲ ಹೋಗಿ ಪೂಜೆ ಮಾಡ್ಕೊಂಡು ಚರ್ಗ ಎಲ್ಲ ಹೊಡೆದು ಬನ್ನಿ. ಇನ್ನೇನು ಎಲ್ಲರಿಗೂ ಉಣ್ಣಾಕ್ ನೀಡಿದ್ರ ಆತ್ ತಗೋರಿ. ಹೌದೇನು? ಎಲ್ಲಾರ್ದು ಎಲ್ಲ ಚರ್ಗ ಹೊಡೆದು ಬಂದು ಪೂಜೆ ಗೀಜೆ ಎಲ್ಲ ಆತ, ಮತ್ತು ಎಲ್ಲರಿಗೂ ತಾಟ್ ಮಾಡ್ತಾನೆ ಅಂದ್ರೆ ಕುಂದ್ರ ನೀನು ಅಲ್ಲಿ ನಿನಗೂ ಹಚ್ಕೊಡ್ತಾನಂತೆ. ಎಲ್ಲರೂ ಏನೇನು ಬೇಕೆಲ್ಲ ಹಾಕಿಸ್ಕೊಂಡು ಊಟ ಮಾಡ್ರಿ. ಹಾಂ, ಹೊಟ್ಟೆ ತುಂಬ ಉಂಡ್ರಿ ಎಲ್ಲರೂ. ಸಿದ್ದಪ್ಪಜ ನಾಚ್ಕೋಬೇಡ, ಹೊಟ್ಟೆ ತುಂಬ ಹುಣ್ಣ. ಎಟ್ಟೆನೋ ರೊಟ್ಟಿ ಬೇಕಂದ್ರೆ ಅಲ್ಲೇ ಇದಾವೆ ನೋಡಿ ನಿನ್ನ ಮುಂದೆ ದಬ್ರ್ಯಾಗ ಬುಟ್ಟ್ಯಾಗ ಅದಾವ ನೋಡು. ಹಾಂ, ತೊಗೊಂತಿನ್ನ.
ಇಲ್ಲ ಹೇಳುವ, ಹೊಟ್ಟೆ ತುಂಬ ಉಂಟಂತ ತಗೋ, ನಾ ಏನು ಬೀಗಲ್ಲ.
ಎಲ್ಲ ಅಡಿಗೆ ಚಲೋ ಆಗೈತೇನಪ್ಪ ಸಿದ್ದಪ್ಪಜ? ಪ್ರಮೀಳ, ಚಲೋ ಆಗೈತೇನು ಅಡಿಗೆ? ಹೊಟ್ಟೆ ತುಂಬ ಉಂಡ್ರಿ.
ಏ ಭಾಳ ಚಲೋ ಆಗೈತ್ವಾ ಉಣ್ಣಾಕ. ನಿಮ್ಮ ಹೊಲ್ದ ಊಟ ಅಂದ್ರೆ ಹಂಗೆ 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 ಎರಡು ಹೊಟ್ಟಿ ನೋಡುವ ನಮಗಂತ್ರ. ಏನು ತಿನ್ಲಿ ಏನು ಬಿಡಲಿ ಅನ್ನಂಕತ್ತಂಗ ಅಂತ ರುಚಿ ಮಾಡ್ತಿದ್ರಿ ಅಡುಗೆ ಅಂತ ಹೇಳೋದು ಬ್ಯಾಡ ಬಿಡು, ಅಷ್ಟು ಚಲೋ ಆಕತ್ತೆ ಅಡುಗೆ. ನಮ್ಮ ಹೆಣ್ಮಕ್ಳಿಗೆ ಹೇಳ್ತಾನೆ ನೋಡಿ ನಾನು, ಹೋಗಿ ಕಲ್ತ್ ಬಾ ಸಾವಿತ್ರಕ್ಕರ ಹತ್ರ, ಎಂಥ ರುಚಿ ಮಾಡ್ತಾರೆ ಅಡುಗೆನ ಅತ್ತಿ ಸೊಸಿ ಕುಡ್ಕೊಂಡು ಅಂತಂದು. ಅಂತಾರು ಏನು ರುಚಿ ಇರ್ತೈತಿ ಅವಕ್ಕಿನ ಹಂಗೆ ಅಂತಾಳೆ ನೋಡಿ, ಏನು ರುಚಿ ಇರ್ತೈತೆ ಬಿಡು ಅವ್ರ ಹತ್ರ, ಕೈಯಾಗ ಏನು ಹಿಡ್ಕೊಂಡಾರ ಏನು ಎಂಥ ರುಚಿ ಮಾಡ್ತಾರೆ ಅಡುಗೆ ಅನಿಸ್ತತಿ ಅಂತಾರೆ.
ಏನಪ್ಪ ಏನ ಎಲ್ಲಾರು ಮಾಡ್ದಂಗೆ ಮಾಡ್ತೇವಿ. ಪ್ರಮೀಳ, ಚಲೋ ಆಗೈತೇನು ಅಡಿಗೆ? ಅಯ್ಯಯ್ಯೋ ಸಾವಿತ್ರಕ್ಕ, ನಿಮ್ಮ ಮನ್ಯಾಗಿಂದ ಊಟ ನಿನ್ನ ಕೈಯಾಗಿಂದು ಅತ್ತಿ ಸೊಸಿ ಊಟ ಯಾರ ಜರ್ದಾರ ಉಂಟೇನವ? ಭಾಳ ಚಲೋ ಮಾಡ್ತೀರಿ ಅಡಿಗೆ ಅಂತ್ರನ. ಅಯ್ಯೇ ತಿನ್ಲೇ ಇಡ್ಲೆ ಅನ್ನಂಕತ್ ನೋಡುವ, ಎಂಥ ರುಚಿ ಆಗೈತೆ ಅಡಿಗೆ ಅಂತ್ರನ. ಭಾಳ ರಗಡ್ ಅಥವಾ ಇವ ಎಲ್ಲ ಹಚ್ಚಿದ್ದೀರಿ, ಸಾಕುವ. ಹೊಟ್ಟೆನ ತುಂಬ್ದಂಗೆ ಆತು ನನಗಂತ ರೊಟ್ಟಿ ತಿನ್ನಂತ್ಲೆ. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಕತೆ ಹೆಂಗೆ ಅನಿಸ್ತಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ.